Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri N P S University.
Sir, ಒಂದು ಮೂಲಗಳ ಪ್ರಕಾರ ಈಗ ನೀವೇ ಅಭ್ಯರ್ಥಿ ಆದರೆ ಜೆ ಡಿ ಎಸ್ ಚಿಹ್ನೆ ಅಡಿಯಲ್ಲಿ ನಿಲ್ತೀರಿ,
ಎರಡು ಪಕ್ಷದ ಎರಡು ಪಕ್ಷದ ವರಿಷ್ಠರು ಕುಂತು ಯಾವುದೇ ತೀರ್ಮಾನ ಮಾಡಿದ್ರು, ನಮ್ಮದು ಯಾವುದೇ ಚಿಹ್ನ ಚಿಹ್ನೆ ಆದರೂ ನಮಗೆ ಭಿನ್ನಾಭಿಪ್ರಾಯ ಇಲ್ಲ.
ಆ ರೀತಿ ಏನಾದ್ರು ಆಫರ್ ಕೊಡ್ತಾರೆ
ಯಾರನ್ನು ಕ್ಯಾಂಡಿಡೇಟ್ ಮಾಡಿದ್ರು ನಮ್ಮಲ್ಲಿ ಭಿನ್ನಾಭಿಪ್ರಾಯ ಇಲ್ಲ. ನಾವು ನಾನು ಇವತ್ತೇನು ನಿಮ್ಮ ಮುಂದೆ ಮಾತಾಡ್ತಾ ಇದ್ದೀನಿ, ಈ ಮಾತಿಗೆ ಬದ್ಧವಾಗಿರ್ತೀನಿ. ಚಿಹ್ನೆನೂ ನಮಗೆ ಸಮಸ್ಯೆ ಇಲ್ಲ, ನಮಗೆ ಗೊಂದಲನೂ ಇಲ್ಲ. ಎನ್ ಡಿ ಎ ಅಭ್ಯರ್ಥಿಯಿಂದ DKShivakumar ಅವ್ರನ್ನ ನಾವು ಈ ಚುನಾವಣೆಯಲ್ಲಿ ಮಣಿಸ್ತೀವಿ. ಆ ಒಂದು ಆತ್ಮವಿಶ್ವಾಸ ನಮಗಿದೆ.
ಸರ್, ಒಂದೀಗ ಕುಮಾರಸ್ವಾಮಿ ಪಾರ್ಲಿಮೆಂಟ್ ಎಲೆಕ್ಷನ್ ಸಂದರ್ಭದಲ್ಲಿ ಕ್ಷೇತ್ರಕ್ಕೆ ನಿಮ್ಮ ಹೆಸರು ಕೇಳಿ ಬಂದಾಗ, ಆನಂತರ ಮಂಜುನಾಥ್ ಅವ್ರದ್ದು ಅನೌನ್ಸ್ ಆದ ನಂತರ ನೆಕ್ಸ್ಟ್ ಇಲ್ಲಿ ನಡೆಯೋ ಬೈ ಎಲೆಕ್ಷನ್ಗೆ ನಿಮಗೆ ಟಿಕೆಟ್ ಕೊಡ್ತಾರೆ ಅಂತ, ಅದಕ್ಕೋಸ್ಕರ ನೀವು ಒಪ್ಕೊಂಡಿದ್ದೀರಿ ಅಂತ
ಹ್ಞೂ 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 ಏ ಇಲ್ಲ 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 ನಮ್ಮಲ್ಲಿ ಯಾವುದೇ ರೀತಿಯ ಮಾತುಕತೆ ಆಗಲಿಲ್ಲ.
ಆಗಿತ್ತು. ಇದು.
ನಾನು ನೋಡ್ರಿ, ನಾನು ನಿಮಗೆ ರಾಮನಗರದಲ್ಲಿ ನೀವು ನಾವು ಯಾವುದೋ ಸಭೆಯಲ್ಲಿ ನಾನು ಹೇಳ್ತೀನಿ, J D S B J P ಒಂದಾಗಬೇಕು ಅಂತ. ಯಾಕಂದರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಾವಿಬ್ಬರು ಕಿತ್ತಾಡಿಕೊಂಡು ಅಧಿಕಾರ ಕಳ್ಕೊತೀವಿ. ನಮ್ಮಿಬ್ಬರು ಕಿತ್ತಾಡ್ದಿಂದ ಅದರಲ್ಲೂ ನಾನೇ ಮೂಲ ಕಾರಣ. ನಾನು ಇಲ್ಲ, ನಾವಿಬ್ಬರು ಬೇರೆ ಬೇರೆ ಆಗಬೇಕು, ಚುನಾವಣೆ ಮಾಡಬೇಕು, ಇಲ್ಲಿ ಬಿ ಜೆ ಪಿ ಬೆಳೆಸಬೇಕು ಅಂತೇಳಿ ಇಬ್ಬರು ಕಿತ್ತಾಡ್ಕೊಂಡು ಡಿಕ್ಕಿ ಹೊಡಿತೀವಿ. ಯಾಕಂದರೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಮತದಾರರು ಒಂದೇ ಮೈಂಡ್ಸೆಟ್ ಅವರು. ನಾವು ಡಿವೈಡ್ ಆಗಲಿ Congress ಗೆ ಅನುಕೂಲ ಆಯಿತು. ಹಾಗಾಗಿ ಅವತ್ತೇ ಹೊಂದಾಣಿಕೆ ನಾವೇ ಪ್ರಾರಂಭ ಮಾಡಿದ್ವಿ. ಆಮೇಲೆ ಕುಮಾರಸ್ವಾಮಿ ಅವ್ರ ಹತ್ರ ನಾನೇ ಹತ್ತಾರು ಸಾರಿ ಹೋಗಿ ಕನ್ವಿನ್ಸ್ ಮಾಡಿ ಅದೆಲ್ಲ ನೆಟ್ವರ್ಕ್ ಮಾಡಿ ಇದು ಹೊಂದಾಣಿಕೆ ಪ್ರಕ್ರಿಯೆ ಆಯಿತು. ಎನ್ ಡಿ ಎ ಒಂದು ಸ್ಟ್ರಾಂಗ್ ಆಗಿದೆ. ಇವತ್ತು ನಾವು ದೇಶ ಆಳ್ತಾ ಇದ್ದೀವಿ. ನಾವು ಇದೆಲ್ಲ ಮನಸ್ಸಲ್ಲಿರುವಾಗ ನಮಗೆ ಇವತ್ತು ದೇಶ ಮುಖ್ಯ, ನಮ್ಗೆ ಅಭಿವೃದ್ಧಿ ಮುಖ್ಯ, ಸೆಂಟ್ರಲ್ ಗೌರ್ಮೆಂಟ್ ಮುಖ್ಯ. ನಾವು ಯಾವುದೇ ರೀತಿಯ ಸಣ್ಣ ಪುಟ್ಟ ವ್ಯತ್ಯಾಸ ಆದರೂ ಕೂಡ ನಾವು ಯಾವ ನಾವು ಏನೂ ಇದರಲ್ಲಿ ಡಿಸ್ಟರ್ಬ್ ಆಗಲಿಕ್ಕೆ ಅವಕಾಶ ಕೊಡೋದಿಲ್ಲ. ಎನ್ ಡಿ ಎ ಯಾವ ಚಿಹ್ನೆ ಕೊಟ್ಟರು, ಯಾರನ್ನು ಸ್ಪರ್ಧೆ ಮಾಡಿದ್ರು ಅವ್ರ ಪರವಾಗಿ ಕೆಲಸ ಮಾಡಿ.
ಸರ್? ಆದ್ರೆ Channapattana ಕ್ಷೇತ್ರದ ವೋಟಿಂಗ್ ಅಲ್ಲಿ Congress ಎಂಬತ್ತು ಸಾವಿರ ಓಟ್ಗಳು ಬಂದಿದೆ. ಈಗ ನೀವು ಹೇಳಿದ ಪ್ರಕಾರ ಜೆ ಡಿ ಎಸ್ ಮತ್ತೆ ಬಿಜೆಪಿ ಒಂದಾದ್ರೆ ವೋಟರ್ಸ್ ನಿಮ್ಮ ಪರವಾಗಿರ್ತಾರೆ ಅಂತ, ಆಗ ಅವ್ರಿಗೆ ಎಂಬತ್ತು ಸಾವಿರ ಬಂದಿದೆಯಲ್ಲ.
ಈಗ ಒಂದೊಂದು ಚುನಾವಣೆ ಒಂದೊಂದು ಥರ ಆಗ್ತದೆ. ನಾವು Channapattana ದಲ್ಲಿ ನಮಗೆ ಗೊತ್ತಿದೆ, ಈ ಉಪಚುನಾವಣೆ ಇನ್ನೊಂದು ಥರ ಆಗ್ತದೆ. Channapattana ದಲ್ಲಿ ಬರೀ ಎಲ್ಲ ಪಾರ್ಲಿಮೆಂಟ್ ಚುನಾವಣೆಯಲ್ಲೂ ಕೂಡ ಡಿ ಕೆ ಸುರೇಶ್ ಅವರು ವೋಟ್ ತಗೋತಾನೆ ಇದ್ದರು. ಯಾಕಂದರೆ ಕೆಲವರು ಪಾರ್ಲಿಮೆಂಟ್ಗೆ ಅವ್ರಿಗೆ ಆಗ್ತಾಯಿದ್ರು. ಆದರೆ ಲೋಕಲ್ ಎಲೆಕ್ಷನ್ನು ಈ ವಿಧಾನಸಭಾ ಚುನಾವಣೆಗಳಲ್ಲೆಲ್ಲ ಹಂಡ್ರೆಡ್ ಪರ್ಸೆಂಟ್ ರಿವರ್ಸ್ ಮಾಡ್ತಾರೆ. ಹಾಗಾಗಿ ಪುನಃ ಆ ಅದೆಲ್ಲ ಬಂದಿರತಕ್ಕಂಥದ್ದು ಅದೇ ಒಂದು ಮಾನದಂಡ ಅಲ್ಲ.
ಈಗ ಅರವತ್ತು ಸಾವಿರ ಓಟ್ ತಗೊಂಡಿದ್ರು ಒಂದು ಸಾರಿ, ನಲ್ವತ್ತು ಸಾವಿರ ಓಟ್ ತಗೊಂಡಿದ್ರು, ಸಹ ತಾಲೂಕನ್ನು ಐವತ್ತು ಸಾವಿರ ಓಟ್ ತಗೊಂಡಿದ್ರು, ಪುನಃ ಹದಿನೈದು ಸಾವಿರಕ್ಕೆ ಬಂತು. ಅದು ಪ್ರತಿ ಚುನಾವಣೆಯಲ್ಲೂ ಬೇರೆ ಬೇರೆ ಥರ ಆಗುತ್ತೆ. ಹಾಗಾಗಿ ಆ ಮಾನದಂಡ ಇಟ್ಕೊಂಡು ಇನ್ನೊಂದು ಹದಿನೈದು ಇಪ್ಪತ್ತು ಸಾವಿರ ಲೀಡ್ ತೊಗೊಂಬಿಟ್ರೆ ನಾವು ಓಟ್ ತೊಗೊಂಬಿಟ್ರೆ ಗೆಲ್ತೀವಿ ಅನ್ನೋದಲ್ಲ, ಅದು ಶುದ್ಧ ಸುಳ್ಳು. ನಿನ್ನೆ DKShivakumar ಎಂಟ್ರಿನೇ ಅವ್ರಿಗೆ ನನ್ನ ಪ್ರಕಾರ ಹದಿನೈದು ಇಪ್ಪತ್ತು ಸಾವಿರ ಓಟು ಮೈನಸ್ ಆಗಿದೆ. ಅದು ಯಾಕೆ ಅಂತ ನನಗಿವತ್ತು ನಿಮ್ಮ ಮುಂದೆ ಹೇಳೋಕ್ಕೋಗಲ್ಲ, ನನಗೆ ಗೊತ್ತಿದೆ ಹಂಡ್ರೆಡ್ ಪರ್ಸೆಂಟ್ ಅದು ಮೈನಸ್ ಆಗಿದೆ. ಬೇಕಾದ್ರೆ ಆಫ್ the record ಕೇಳಿದ್ರೆ ನಾನು ನಿಮಗೆಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ ಯಾಕೆ ಮೈನಸ್ ಆಗಿದೆ ಅಂತ.
DKShivakumar ಸ್ಪರ್ಧೆ ಮಾಡ್ತಾರೆ ಅಂದ್ರೆ ಭಯ ಬಿದ್ರ ಸರ್ ಅಂತ ಹೇಳಿ.
ಅಪ್ಪ, ನಮಗೆ ಈ Channapattana ಕ್ಕೆ ಘಟಾನುಘಟಿಗಳ ಸ್ಪರ್ಧೆ ಯಾವಾಗಲೂ ಇದ್ದುದ್ದೇ. ಈಗ ಕುಮಾರಸ್ವಾಮಿಯವರು ಸ್ಪರ್ಧೆ ಮಾಡಿದರು, ಭಾಳ ಹಿಂದಿಂದ ನಾವೆಲ್ಲ ಹೋರಾಟ ನೋಡ್ಕೊ ಬರ್ತಾಯಿದ್ವಿ, ನಾವು ಅವರು ಒಂದಾಗಿದ್ದೀವಿ. DKShivakumar ನಮಗೇನು ಆ ಥರ ಏನು ಅನಿಸಲ್ಲ. ನಮಗೆ DKShivakumar ಸ್ಪರ್ಧೆ ಅಂದರೆ ಅವ್ರ ವೀಕ್ನೆಸ್ಸು, ಅವ್ರ ಭಯಕ್ಕೆ ಅವರು ಸ್ಪರ್ಧೆ ಮಾಡ್ತಾಯಿದ್ದಾರೆ ಹೊರತು ನಮಗೇನು ಆ ಥರ ಭಾವನೆ ಇಲ್ಲ. ನಾವ್ಯಾಕೆ ಭಯ ಬೀಳಬೇಕು?
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri N P S University.